ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಸುಮಾರು ದಿನಗಳಿಂದ ವಿಡಿಯೋ ಹಾಕಲಿಲ್ಲ, ಕಾರಣ ಮಗನ ಮದುವೆ ಇತ್ತು, ಆದ ಕಾರಣ ಹಾಕಲಿಲ್ಲ. ಮದುವೆ ಆದಮೇಲೆ ಇಲ್ಲಿ ಮನೆ ಮುಂದೆ ರೋಡ್ ಹಾಕ್ತಾಯಿದ್ರು, ಅದು ಶಬ್ದಕ್ಕೆ ವಿಡಿಯೋ ಮಾಡೋಕ್ಕೆ ಹಾಕಲಿಲ್ಲ. ಈ ಎರಡು ಕಾರಣಗಳಿಂದ ತುಂಬ ದಿನದಿಂದ ವಿಡಿಯೋ ಹಾಕಲಿಲ್ಲ. ಸಾಧಾರಣ ಒಂದು ತಿಂಗಳಿಗಿಂತ ಜಾಸ್ತಿ ಆಯಿತು. ಈಗ ಇವತ್ತು ಪಾಲಕ್ ಸೊಪ್ಪಿಂದ ಪಾಲಕ್ ಸೊಪ್ಪು ಮತ್ತು ತೊಗರಿಬೇಳೆ ಹಾಕಿ ಹುಳಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿದೆ, ಟೇಸ್ಟು ಚೆನ್ನಾಗಿರುತ್ತೆ, ಪಾಲಕ್ ಆರೋಗ್ಯಕ್ಕೂ ಒಳ್ಳೆಯದು, ಶುಗರ್ನವ್ರಿಗಂತೂ ಬೆಸ್ಟ್. ತುಂಬ ಪ್ರೋಟೀನ್ಸ್, ವಿಟಮಿನ್ಸ್ ಎಲ್ಲವೂ ಸಮೃದ್ಧವಾಗಿರುವಂಥ ಪಾಲಕ್ ಸೊಪ್ಪು. ಅದರಲ್ಲಿ ಕಡ್ಡಿಗಳನ್ನು ಸಮೇತ ಹಾಕಿದ್ದೀನಿ ನೋಡಿ. ಕಡ್ಡಿ ಕೂಡ ಬಿಸಾಡಬಾರ್ದು, ಇದರಲ್ಲೂ ಕೂಡ ಸತ್ವ ಇರುತ್ತೆ. ಎಲ್ಲವನ್ನು ಕಟ್ ಮಾಡಿಟ್ಟಿದ್ದೀನಿ, ಕ್ಲೀನಾಗಿ ತೊಳೆದು ಕಟ್ ಮಾಡಿಟ್ಟಿದ್ದೀನಿ ಸಣ್ಣಕ್ಕೆ. ಅದಕ್ಕೆ ಹುಣಸೆ ಹುಳಿ, ಇದು ಹಳೆ ಹುಣಸೆ ಹಣ್ಣು ತೊಗೊಂಡಿರೋದು, ಸ್ವಲ್ಪ ಕಲರಿಗೆ ಡಾರ್ಕ್ ಬಂದಿದೆ. ಹಳೆ ಹುಣಸೆ ಹಣ್ಣೆ ಹೆಲ್ತ್ಗೆ ಒಳ್ಳೆಯದು. ತೊಗರಿಬೇಳೆಯನ್ನು ಕುಕ್ಕರ್ನಲ್ಲಿ ಬೇಯಿಸ್ಕೊಂಡಿದ್ದೀನಿ, ಒಂದು ಕಪ್ ತೊಗರಿಬೇಳೆ ತೊಗೊಂಡು. ಇದು ಇಬ್ಬರಿಗಾಗೋಷ್ಟು ಮಾಡ್ತಾಯಿರೋದು. ಈಗ ಇದಕ್ಕೊಂದು ಮಸಾಲೆ ರುಬ್ಬಕ್ಕೆ ನೋಡಿ, ಸಾರಿನ ಪುಡಿ, ಇದು ಉಡುಪಿ ಸಾರಿನ ಪುಡಿ, ಇದ್ರ ಲಿಂಕ್ ಕೊಡ್ತೀನಿ ಬೇಕಾದರೆ ನೋಡಿ. ಇದು ಉಡುಪಿ ಸಾರಿನ ಪುಡಿ 2 ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತು ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ 1 ಸ್ಪೂನು, ಉದ್ದಿನಬೇಳೆ ಅರ್ಧ ಸ್ಪೂನು. ಇದು ಗಟ್ಟಿ ಬರೋಕ್ಕೆ ಚೂರು ಎಣ್ಣೆ ಹಾಕಿ ಹುರ್ಕೊಂಡಿದ್ದೀನಿ. ಕಡಲೆಬೇಳೆ 1 ಸ್ಪೂನು, ಉದ್ದಿನಬೇಳೆ ಅರ್ಧ ಸ್ಪೂನು. ಮತ್ತು ಅದಕ್ಕೆ ಸ್ವಲ್ಪ ಕಾಯಿ, ತೆಂಗಿನಕಾಯಿ. ಈಗ ಇದನ್ನು ರುಬ್ಕೊಂಡು ಬರ್ತೀನಿ ನೋಡಿ. ಈಗ ಬೆಂದಿರೋ ಬೇಳೆನೂ ಒಲೆ ಮೇಲೆ ಇಟ್ಟಿದ್ದೀನಿ. ಆ ಬೇಳೆಗೆ ಈ ಸೊಪ್ಪನ್ನು ಹಾಕಿ ಬೇಯಿಸೋಣ. ಸೊಪ್ಪು ಬೇಗ ಬೆಂದೋಗುತ್ತೆ, ಅದಕ್ಕೆ ಕುಕ್ಕರಲ್ಲಿ ಇಡಲಿಲ್ಲ. ಕುಕ್ಕರಲ್ಲಿ ಇಟ್ಟರೆ ಟೇಸ್ಟೇ ಹೊಟ್ಟೋಗುತ್ತೆ ಸೊಪ್ಪನ್ನು. ಅದಕ್ಕೆ ಹೀಗೆ ಹಾಕಿ ಬೇಯಿಸ್ತಾ ಇದ್ದೀನಿ, ಬೇಳೆ ಜೊತೆ ಹಾಕಿ. ಹೇಗಿದು ಬೇಯಲಿ ನೋಡಿ. ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಇಷ್ಟು ತನಕ ಹಾಕಿಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಮತ್ತು ಹುಣಸೆ ಹುಳಿ. ಆಗ ತೋರಿಸ್ದೆಲ್ಲ ಒಂದು ನೆಲ್ಲಿಕಾಯಿ ದಪ್ಪ ಸಾಕು. ಸೊಪ್ಪಿನ ಹುಳಿಗೆ ಯಾವಾಗಲೂ ಕಡಿಮೆನೇ ಹಾಕಬೇಕು ಹುಣಸೆ ಹುಳಿ. ಈಗ ರುಬ್ಕೊಂಡಂಥ ಮಿಶ್ರಣ ಹಾಕ್ಬಿಡೋಣ. ನಾನು ರುಬ್ಬುವಾಗ ಸ್ವಲ್ಪ ಹಿಂಗೆ ಹಾಕಿ ರುಬ್ಬಿದ್ದೀನಿ, ಗಟ್ಟಿ ಹಿಂಗು, ಅದಕ್ಕೆ ರುಬ್ಬಕ್ಕೆ ಹಾಕಿದೆ. ನೀವು ಒಗ್ಗರಣೆಗೂ ಹಾಕ್ಕೊಳ್ಬೋದು, ಇಲ್ಲದ್ರೆ ರುಬ್ಬಕ್ಕೂ ಹಾಕ್ಬೋದು ಹಿಂಗು. ಬಟ್ ಹಿಂಗೆ ಹಾಕಲೇಬೇಕು, ಹಾಕಿದರೆ ಚೆನ್ನಾಗಿರುತ್ತೆ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕ್ತೀರಾ ಮಾಡೋವಂಥದ್ದು. ಇದು ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಸ್ಕಿಪ್ ಮಾಡಬೇಡಿ. ಎಂಡಲ್ಲಿ ಮೂಲಂಗಿ ಪಲ್ಯ ತೋರಿಸ್ತಾ ಇದ್ದೀನಿ, ಹಸಿ ಮೂಲಂಗಿ ಪಲ್ಯ ಈಸಿದು. ವಿಡಿಯೋ ಸ್ಕಿಪ್ ಮಾಡಬೇಡಿ. ಈಗ ಜಾರ್ಗೊಂದು ಸ್ವಲ್ಪ ನೀರು ಹಾಕಿ ಕಲಸೆ ಹಾಕ್ತಾ ಇದ್ದೀನಿ. ಇದು ಇಬ್ಬರಿಗಾಗೋಷ್ಟು ಮೆಜರ್ಮೆಂಟ್ ನಾನು ತೋರಿಸಿದ್ದೀನಿ. ಇದೇ ಮೆಜರ್ಮೆಂಟಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ರಾಗಿ ಮುದ್ದೆಗಂತೂ ಬೆಸ್ಟ್, ಅನ್ನಕ್ಕೂ ಚೆನ್ನಾಗಿರುತ್ತೆ. ಇದು ಸಾರಿನ ಪುಡಿದು ಲಿಂಕ್ ಕೊಡ್ತೀನಿ ನೋಡಿ, ಉಡುಪಿ ಸಾರಿನ ಪುಡಿ. ಈಗ ಇದೊಂದು ಕುದೀಲಿ ನೋಡಿ. ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ಎಣ್ಣೆ ಸಾಸಿವೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ನೀವು ಹಿಂಗು ಬೇಕಾದರೆ ಇದ್ರ ಜೊತೆ ಹಾಕ್ಕೋಬೋದು, ನಾನು ರುಬ್ಬಕ್ಕೆ ಹಾಕ್ಬಿಟ್ಟಿದ್ದೀನಿ.
ಈಗ ನಮ್ಮ ಪಾಲಕ್ಕು ತೊಗರಿಬೇಳೆ ಸಾರು ರೆಡಿಯಾಗಿದೆ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಮೂಲಂಗಿ ಪಲ್ಯ ತೋರಿಸ್ತೀನಿ ನೋಡಿ. ಇದೇ ಮೂಲಂಗಿ ಪಲ್ಯ. ಇದನ್ನು ಕ್ಯಾರೆಟ್ ತುರಿತೀವಲ್ಲ, ಅದರಲ್ಲಿ ತುರ್ಕೊಳ್ಬೇಕು. ಮೂಲಂಗಿನ ತೊಳೆದು ಮೇಲುಗಡೆ ಸಿಪ್ಪೆಲ್ಲ ತೆಗೆದು ತುರ್ಕೊಂಡು ಅದಕ್ಕೆ ಅದರಲ್ಲಿ ಅರ್ಧದಷ್ಟು, ಮೂಲಂಗಿಯಲ್ಲಿ ಅರ್ಧದಷ್ಟು ತೆಂಗಿನಕಾಯಿಯನ್ನು ಹಾಕಬೇಕು. ಹಾಕಿ ಅದಕ್ಕೆ ಎಣ್ಣೆ, ಸಾಸಿವೆ, ಇಂಗು, ಉದ್ದಿನಬೇಳೆ ಮಾತ್ರ ಹಾಕಬೇಕು. ಕಡಲೆಬೇಳೆ ಇದ್ರ ಜೊತೆ ಮಿಕ್ಸ್ ಆದರೆ ಸರಿಯಾಗೋದಿಲ್ಲ. ಉದ್ದಿನಬೇಳೆ, ಹಸಿಮೆಣಸಿನ್ಕಾಯಿ, ಕರಿಬೇವು ಒಗ್ಗರಣೆ ಹಾಕಬೇಕು. ಇಷ್ಟೇ ನೋಡಿ, ಎಷ್ಟು ಸಿಂಪಲ್, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹೆಲ್ತ್ಗೂ ಒಳ್ಳೆಯದು. ಮಾಡೋದು ಈಸಿ, ಹೆಲ್ತ್ಗೂ ಒಳ್ಳೆಯದು, ಟೇಸ್ಟು ಚೆನ್ನಾಗಿರುತ್ತೆ. ಸೊ ಇದನ್ನೊಂದು ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ ಕಮೆಂಟ್ಸಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಸರ್ವೇ ಜನ ಸುಖಿನೋ ಭವಂತು.